ಹಾಯ್ ಹಲೋ ಅಸ್ಸಲಾಮ್ ಅಲೈಕುಮ್ ಯೂಟ್ಯೂಬ್ ಫ್ಯಾಮಿಲಿ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತು ನಾನು ಏನು ಸ್ಪೆಷಲ್ ಮಾಡ್ತಾಯಿದ್ದೀನಿ ಅಂದರೆ ಸಾಬುದಾನೆ ವಡ ಮಾಡ್ತಾಯಿದ್ದೀನಿ ನೋಡಿ. ನಮ್ಮ ಚಾನಲ್ಗೆ ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿ ವಾಚ್ ಮಾಡಿ ನೋಡಿ ವಿಡಿಯೋ, ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ ಎಲ್ಲರೂ. ನೋಡಿ, ಇವತ್ತು ನಾನು ಸಾಬುದಾನೆ ವಡ ಮಾಡ್ತಾಯಿದ್ದೀನಿ. ಭಾಳ ಈಸಿ ಇದೆ, ನೀವು ಮನೇಲಿ ಮಾಡಿ ನೋಡಿ, ಟ್ರೈ ಮಾಡಿ, ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ. ನೋಡಿ, ಇದು ಪಾವು ಕಿಲೋ ಸಾಬುದಾನ ಇದೆ. ಒಂದು 4ರಿಂದ 5 ತಾಸು ನೀರಿನಲ್ಲಿ ನೆನೆಯಿಡಬೇಕು. ಈ ರೀತಿ ಆಗ್ಬೇಕು ನೋಡಿ ಸಾಬುದಾನ. ಬಟಾಟೊ ಏನೈತಿ 3 ಕುದಿಸ್ಕೊಂಡು ಈ ರೀತಿ ನಾ ಕಟ್ ಮಾಡಿದ್ದೀನಿ ಸಣ್ಣಗೆ. ಶೇಂಗಾ ಪೌಡ್ರ್, ಶೇಂಗಾ ದಪ್ಪ ದಪ್ಪಗೆ ಮಿಕ್ಸರ್ಗೆ ಹಾಕೋಬೇಕು. ಇದು ಕೊತ್ತಂಬರಿ, ಇದು ಹಸಿ ಮೆಣಸಿನ್ಕಾಯಿ ಕುಟ್ಕೊಂಡಿನಿ ನೋಡಿ, ನಾ ಕುಟ್ಟಿ ಇಟ್ಟಿದ್ದೀನಿ. ಒಂದು 5-6 ಮೆಣಸಿನ್ಕಾಯಿ ಕುಟ್ಟಿ ಇಟ್ಟಿದ್ದೀನಿ. ನೀವು ಬೇಕಾದ್ರೆ ಜಾಸ್ತಿ ಖಾರ ತಿಂತೀನಂದರೆ ಜಾಸ್ತಿನೂ ಹಸಿ ಮೆಣಸಿನ್ಕಾಯಿ ಹಾಕ್ಬೋದು. ನಾವು ಜಾಸ್ತಿ ಹಾಕಿಲ್ಲ, ಸ್ವಲ್ಪ ಹಾಕಿದ್ದೀನಿ. ಫಸ್ಟಿಗೆ ನಾನು ನೋಡಿ ಏನು ಹಾಕ್ತಾಯಿದ್ದೀನಿ, ಬಟಾಟೊ ಹಾಕ್ತಾಯಿದ್ದೀನಿ. ನೋಡಿ, ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ನೋಡಿ. ನೋಡಿ, ಎಲ್ಲ ಮಿಕ್ಸ್ ಆಗಿದೆ. ಈಗೆಲ್ಲ ನಾವು ಹಾಕ್ಬೇಕು ನೋಡಿ. ಶೇಂಗಾ ಪೌಡ್ರು, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಅದು ಸ್ವಲ್ಪ ಮಿಕ್ಸ್ ಮಾಡಿ ಹಾಕಿದ್ದೀನಿ. ನೀವು ಜಾಸ್ತಿ ಖಾರ ಬೇಕಾದ್ರೆ ಹಾಕ್ಬೋದು, ಹಸಿಮೆಣಸಿನ್ಕಾಯಿ ಹಾಕ್ಬೋದು. ಸ್ವಲ್ಪ ಜೀರಿಗೆ, ಸ್ವಾದಾನುಸಾರ ಉಪ್ಪು ಎಲ್ಲ ಹಾಕ್ಬೇಕು ನೋಡಿ. ಸ್ವಲ್ಪ ಜಾಸ್ತಿ ಹಾಕಿ ನೀವು ಹಸಿಮೆಣಸಿನ್ಕಾಯಿ, ನಾನು ಸ್ವಲ್ಪ ಹಾಕಿದ್ದೀನಿ, ಜಾಸ್ತಿ ಬೇಕಾದರೂ ಹಾಕ್ಬೋದು. ನೋಡಿ, ರೆಡಿಯಾಗಿದೆ ಈಗ. ಭಾಳ ಈಸಿ ಇದೆ, ನೀವು ಮನೆಯಲ್ಲಿ ಟ್ರೈ ಮಾಡಿ, ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ. ಸ್ವಲ್ಪ ಚಾಟ್ ಮಸಾಲ ಹಾಕ್ತಾಯಿದ್ದೀನಿ ನೋಡಿ. ಈ ರೀತಿ ನಾನು ನೋಡಿ ಈ ರೀತಿ ರೌಂಡಾಗಿ ಮಾಡ್ತಾಯಿದ್ದೀನಿ ನೋಡಿ. ಈ ರೀತಿ ಮಾಡಿ ನೀವು ರೆಡಿ ಮಾಡಿ ಇಡಬೇಕು. ಫಸ್ಟಿಗೆ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೋಬೇಕು ನಾವು. ಎಣ್ಣೆ ಹಚ್ಚಿ ಈ ರೀತಿ ಮಾಡಬೇಕು ನೋಡಿ. ನಮ್ಮ ಚಾನಲ್ಗೆ ಯಾರು ಹೊಸದಾಗಿ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿ ವಾಚ್ ಮಾಡಿ ನೋಡಿ ಫ್ರೆಂಡ್ಸ್. ಟೇಸ್ಟ್ ಸೂಪರಾಗಿ ಬರುತ್ತೆ, ಟ್ರೈ ಮಾಡಿ ನೋಡಿ ನೀವು ಈ ರೀತಿ ಮನೆಯಲ್ಲಿ. ಬೆಳಗಿನ ನಾಷ್ಟಕ್ಕೆ ಸೂಪರ್ ಇದು ಸಾಬುದಾನ ವಡ. ಮಕ್ಕಳಿಗೆ ಸ್ಕೂಲಿಗೆ ಹೋಗ್ತಾ ಇದ್ದರೆ ಅವ್ರಿಗೂ ಟಿಫಿನಿಗೆ ಈ ರೀತಿ ಮಾಡಿ ಕಟ್ಬೋದು.
ನೋಡಿ, ರೆಡಿ ಮಾಡಿ ಇಟ್ಟಿದ್ದೀನಿ ಈಗ ನಾನು. ನೋಡಿ, ಎಣ್ಣೆ ಕಾದಿದೆ. ಈಗ ನಾವು ಒಂದೊಂದು ಒಂದೊಂದು ಎಣ್ಣೆಯಲ್ಲಿ ಬಿಡಬೇಕು. ಚಟ್ನಿಯಲ್ಲಿ ಸೂಪರಾಗಿರುತ್ತೆ ಸಾಬುದಾನ ವಡ. ಜಾಸ್ತಿ ಯಾರೂ ವಿಡಿಯೋ ನೋಡ್ತಾ ಇಲ್ಲ. ವಿಡಿಯೋ ನೋಡಿ ನಮ್ಗೆ ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ. ನೋಡಿ, ರೆಡಿಯಾಗಿದೆ. ಜಾಸ್ತಿ ದಪ್ಪಗೂ ಮಾಡಬಾರ್ದು, ತೆಳುನೂ ಮಾಡಬಾರ್ದು, ಮೀಡಿಯಮ್ ಆಗಿ ಇರಬೇಕು. ನೋಡಿ ನೋಡಿ, ರೆಡಿಯಾಗಿದೆ. ಚಟ್ನಿ ಜೊತೆ, ಪುಟಾಣಿ ಶೇಂಗಾ ಚಟ್ನಿ ಜೊತೆಯಲ್ಲಿ ಸಾಬುದಾನ ವಡ ಸೂಪರಾಗಿ ಕಾಂಬಿನೇಷನ್ನು ಸೂಪರಾಗಿರುತ್ತೆ. ನೀವು ಮನೆಯಲ್ಲಿ ಟ್ರೈ ಮಾಡಿ. ಇಷ್ಟವಾದಲ್ಲಿ ನಿಮ್ಮ ಅನಿಸಿಕೆ ಕಮೆಂಟ್ನಲ್ಲಿ ಹಾಕಿ. ನಮ್ಮ ಚಾನಲ್ಗೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಪೂರ್ತಿ ವಾಚ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ, ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ. Thanks YouTube family.